ಎಲ್ಲರಿಗೆ ನಮಸ್ಕಾರ. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ಹೈದರಾಬಾದ್ಗೆ ಹೋಗ್ತಾ ಇದ್ದೀನಿ ನಾನು ಅಂತ. ಆ ವಿಡಿಯೋ ಮಾಡ್ತೀನಿ ಅಂತಲೂ ಹೇಳಿದ್ದೆ ನಿಮಗೆ. ಅದೇ ಪ್ರಕಾರ ವಿಡಿಯೋನ ಮಾಡಿದ್ದೀನಿ ನಾನು. ನಾನು ಯಲಹಂಕ ರೈಲ್ವೆ ಸ್ಟೇಷನ್ ಇದೆಯಲ್ಲ, ಅಲ್ಲಿ ಕೂತ್ಕೊಂಡಿದ್ದೆ. ಟ್ರೈನು ನನಗೆ ಸಾಯಂಕಾಲ 6:40 ಅಂದರೆ 7 ಗಂಟೆಗೆ ಇತ್ತು ಕಾಚಿಗೂಡ ಎಕ್ಸ್ಪ್ರೆಸ್ಸು. ಸೊ ನಾನು ನನ್ನ ಜೊತೆಗೆ ನನ್ನ ಮೊಮ್ಮಗಳು ಬಂದಿದ್ದಳು, ಸುಮ್ಮನೆ ಕೂತ್ಕೊಂಡಿದ್ದಳು. ಅವಳು ಹೈದರಾಬಾದ್ ಬರ್ತಾ ಇರಲಿಲ್ಲ. ನಾನು ಅವಳ ಜೊತೆ ಸ್ವಲ್ಪ ಹೊತ್ತು, ಯಾಕಂದರೆ ನನ್ನ ಜೊತೆಗೆ ಅವಳು ಟ್ರೈನ್ ಏರಿಸ್ಬಿಟ್ಟು ಮತ್ತೆ ಮನೆಗೆ ಹೋದರು. ಆಮೇಲೆ ಬೆಳಗ್ಗೆ ನಾನು 5:30ಗೆ ಕಾಚಿಗೂಡ ಸ್ಟೇಷನ್ಗೆ ಇಳಿದಿದ್ದೆ. ಸ್ಟೇಷನ್ಗೆ ಇಳಿದ್ಬಿಟ್ಟು ಮನೆಗೆ ಹೋಗಿ, ನಮ್ಮ ತವ್ರ ಮನೆ ಅಲ್ಲೇ ಇರೋದು, ತವ್ರ ಮನೆಗೆ ಹೋಗ್ಬಿಟ್ಟು ಎಲ್ಲ ಫ್ರೆಶ್ ಅಪ್ ಆಗಿ ಮತ್ತೆ ನಾನು ಮಾರ್ಕೆಟ್ಗೆ ಹೋಗಿ ಸ್ಯಾರೀಸ್ ತೊಗೊಂಡು ಬಂದೆ. ಮತ್ತೆ ರಿಟರ್ನ್ ಬೆಂಗಳೂರು ಬಂದ ಮೇಲೆ ನಿಮಗೆ ಈ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ನಾನು ತಂದಿದ್ದ ಸ್ಯಾರೀಸ್ನಲ್ಲಿ ಸ್ವಲ್ಪ ನಿಮಗೆ ತೋರಿಸ್ತಾ ಇದ್ದೀನಿ ಇವಾಗ. ಯಾಕಂದರೆ ಇವಾಗ ಸ್ವಲ್ಪ ಸೀಸನ್ ಕಡಿಮೆ ಇದರಿಂದ ಯಾವುದೋ ಒಂದು ಕೆಲಸ ಮಾಡಬೇಕಲ್ವ, ಯಾವುದೋ ಒಂದು ಕೆಲಸ ಮಾಡಿದ್ರೆ ನಮ್ಗೆ ವರ್ಕೌಟ್ ಆಗುತ್ತೆ. ಇಲ್ಲಾಂದರೆ ಎಲ್ಲನೂ EMIಗಳು, ರೆಂಟ್ಗಳು ಇವೆಲ್ಲ ತುಂಬ ಕಷ್ಟ ಆಗಿಬಿಡುತ್ತೆ ಲೈಫ್ ಅನ್ನೋದು. ಸೊ ಅದಕ್ಕೆ ನಾನು ಈ ಪ್ರಯತ್ನ ಮಾಡಿದೆ. ಹಾಗೆ ಕಸ್ಟಮರ್ನೂ ಕೇಳಿದ್ರು ನನಗೆ, ಸ್ಯಾರೀಸ್ ಬೇಕು ನಾನು ಕಾಟನ್ ಸ್ಯಾರೀಸ್ ಅಂತ. ಅವರ ಕಸ್ಟಮರ್ ಹತ್ರನೂ ಆರ್ಡ್ರ್ ತೊಗೊಂಡಿದ್ದೆ ನಾನು. ತಂದ ಮೇಲೆ ಫಸ್ಟ್ ನಿಮಗೆ ನಾನು ತೋರಿಸ್ತಾ ಇರೋದು. ಇದ್ರಲ್ಲಿ ಸ್ವಲ್ಪ ತೋರಿಸ್ತಾ ಇದ್ದೀನಿ ನಾನು, ಇನ್ನೂ ಇದ್ದಾವೆ. ನೋಡೋಣ ಯಾವ ಥರ ಸೇಲ್ ಆಗುತ್ತೆ ಅನ್ನೋದು ಗೊತ್ತಿಲ್ಲ. ಬಟ್ ನಾನು ಅಂದ್ಕೊಂಡಿದ್ದೆ ಒಂದು, ನೋಡಿರಿ ಆಗಿದ್ದೆ ಒಂದು ಅನ್ನಂಗೆ. ದೇವರು ಇಚ್ಛೆ ಬೇರೆನೇ ಇರುತ್ತಲ್ಲ, ಸೊ ಅದೇ ಆಯಿತು. ಇವೆಲ್ಲನೂ ಕಾಟನ್ ಸ್ಯಾರೀಸು. ಅಂದರೆ ವಾಶ್ ಮಾಡಿದ್ರು ಏನಾಗಲ್ಲ, ಕಲರೆಲ್ಲ ಹೋಗಲ್ಲ, ತುಂಬ ಚೆನ್ನಾಗಿದ್ದಾವೆ. ಪ್ರಿಂಟೆಡ್ ಸ್ಯಾರೀಸು, ಬಾತಿಕ್ ಪ್ರಿಂಟ್ ಅಂತಾರೆ ಇದನ್ನು. ಈ ಥರ ಈ ಒಂದು ಸೆಟ್ನಲ್ಲಿ ಒಂದೊಂದು ಐದೈದು ಇರ್ತವೆ. ಇದ್ರ ವೈಟ್ ತೊಗೊಂಡೆ. ವೈಟ್ನಲ್ಲಿ ನಾನು ಒಂದು 8 ಪೀಸ್ ತೊಗೊಂಡಿನಿ. ಯಾಕಂದರೆ ವೈಟ್ ಯಾಕೋ ನೋಡಿದ ತಕ್ಷಣ ಇಷ್ಟ ಆಗಿಬಿಟ್ಟಿತ್ತು ನನಗೆ. ತೊಗೊಳ್ಳೋಣ ನೋಡೋಣ ಸೇಲ್ ಆಗ್ಬೋದು ಅನ್ನೋ ಒಂದು ಉದ್ದೇಶದಿಂದ ತೊಗೊಂಡಿದ್ದೀನಿ ನಾನು. ಅದನ್ನು ಸೇಲ್ ಆಯಿತು, ಹೇಳ್ತಾ ಇದ್ದೀನಿ ನಾನು. ನೋಡಿರಿ ಇವಾಗ ವೀಡಿಯೋದಲ್ಲಿ, ವೀಡಿಯೋ ಎಂಡ್ವರೆಗೆ ನೋಡಿರಿ, ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ. ಹಾಗೆ ಒಂದು ಕಾಮೆಂಟ್ ಮಾಡಿರಿ ಪ್ಲೀಸ್. ಕಾಮೆಂಟ್ ಮಾಡಿದ್ರೆ ನನಗೊಂದು ಸ್ವಲ್ಪ ಎಂಕರೇಜ್ಮೆಂಟ್ ಇರುತ್ತೆ. ಲೈಕ್ ಮಾಡಿರಿ ವೀಡಿಯೋನ, ಯಾಕಂದರೆ ಎಷ್ಟೋ ಮೋಟಿವೇಶ್ನಲ್ ವೀಡಿಯೋ ಮಾಡೋದನ್ನೋ ಉಲ್ಲಾಸ ನನಗೂ ಬರುತ್ತೆ. ಎಲ್ಲರಿಗೂ ಒಂದು ಒಳ್ಳೆ ದಾರಿ ತೋರಿಸ್ಬೇಕನ್ನೋದು ಉದ್ದೇಶ ನನಗೆ. ನನಗೆ ಗೊತ್ತಿದ್ದಲ್ಲಿಗೆ, ನಾನೇನು ಜಾಸ್ತಿ ಗೊತ್ತಿಲ್ಲ, ಬಟ್ ಎಷ್ಟು ಗೊತ್ತಿದ್ರೆ ಅಷ್ಟು ನಿಮ್ಗೆ ತಿಳಿಸ್ಬೇಕನ್ನೋ ಉದ್ದೇಶದಿಂದ ನಾನು ವೀಡಿಯೋಸ್ ಮಾಡ್ತಾ ಇರ್ತೀನಿ. ಇವಾಗ ನೋಡಿರಿ, ವೈಟಲ್ಲಿ ಸ್ಯಾರೀಸ್ ತಂದಿನಲ್ಲ, ಇದರಲ್ಲಿ ಒಂದು 8 ಸ್ಯಾರೀಸ್, ಅಂದರೆ ಒಂದೇ ಪ್ರಿಂಟಲ್ಲಿ ಸ್ವಲ್ಪ ಪ್ರಿಂಟ್ ಬೇರೆ ಇದೆ. ಈ ಥರ ಒಂದು 8 ಸ್ಯಾರೀಸ್ ತೊಗೊಂಡಿದ್ದೀನಿ. ಇನ್ನು ಇದಾದಮೇಲೆ ಎಲ್ಲ ಮಿಕ್ಕಿದ್ದು ಬೇರೆ ಬೇರೆ ಸ್ಯಾರೀಸ್ ಕೂಡ ತೊಗೊಂಡಿದ್ದೆ. ಯಾಕಪ್ಪ ಈ ಬಿಸ್ನೆಸ್ ಎಲ್ಲ ಬೇಕಾ ನಮಗೆ ಅಂದರೆ ಬೇಕೇ ಆಗುತ್ತೆ. ಯಾಕಂದರೆ ಫೈನಾನ್ಷಿಯಲ್ ಪ್ರಾಬ್ಲಮ್ ಇದ್ದಾಗ ಆ ಫೈನಾನ್ಷಿಯಲ್ ಪ್ರಾಬ್ಲಮ್ ಬಂತು ಅಂತ ಆಲೋಚನೆ ಮಾಡ್ಕೊತ ಕೂತೋ ಬದಲು ಸುಮ್ಮನೆ ಕೂತ್ಕೊಂಡ್ರೆ ಏನೂ ಬರಲ್ಲ. ಈ ಥರ ಏನೋ ಒಂದು ಆ್ಯಕ್ಟಿವಿಟೀಸ್ ಮಾಡ್ಕೊತಿರ್ಬೇಕು ಲೈಫ್ನಲ್ಲಿ. ನನಗೊಂದೇ ಅಲ್ಲ ಇದು ವರ್ತ್ ಆಗೋದು, ಎಲ್ಲರಿಗೂ ವರ್ತ್ ಆಗುತ್ತೆ, ನಿಮಗೂ ವರ್ತ್ ಆಗುತ್ತೆ. ಎಲ್ಲರನ್ನೂ ಆಲೋಚನೆ ಮಾಡಬೇಕು, ನಮಗೂ ಫೈನಾನ್ಷಿಯಲ್ ಪ್ರಾಬ್ಲಮ್ ಇದೆ, ಅಯ್ಯೋ ನಾನು ಏನು ಮಾಡಲಿ ಅನ್ನೋ ಥಿಂಕ್ ಮಾಡೋ ಬದಲು ನಾವು ಏನಾನ ಮಾಡಿದ್ರೆ ಏನಾಗುತ್ತೆ ಅನ್ನೋದು. 1 ರೂಪಾಯಿ ಖರ್ಚಿರ್ಲಾರ್ದಂಗೆ ಮಾಡೋ ಬಿಸ್ನೆಸ್ ಇದ್ದಾವೆ, ದುಡ್ಡು ಖರ್ಚು ಮಾಡಿ ಮಾಡೋಂಥ ಬಿಸ್ನೆಸ್ ಇದ್ದಾವೆ. ಯಾವುದೋ ಒಂದು ಬಿಸ್ನೆಸ್ ನಿಮ್ಗೆ ಯಾವುದು ಅನುಕೂಲ ಆಗುತ್ತೋ ಆ ಬಿಸ್ನೆಸ್ ಮಾಡಿ. ನಮ್ಮ ಲೈಫಲ್ಲಿ ಒಂದಂದರೆ ಒಂದು ಇನ್ನೊಬ್ರಿಗೆ 1 ರೂಪಾಯಿ ಬಾಯಿ ತೆರೆದು ಕೇಳಲಾರ್ದಂಗೆ ಬದುಕಬೇಕನ್ನೋ ಆಲೋಚನೆ ನಮ್ಮ ಪ್ರತಿಯೊಬ್ಬರಿಗೆ ಇರಬೇಕು. ಯಾಕಂದರೆ ಕಷ್ಟದಾಗ ಚೆನ್ನಾಗಿದ್ದಾಗ ಎಲ್ಲರೂ ಚೆನ್ನಾಗಿ ಮಾತಾಡಿಸ್ತಾರೆ. ನಾವು ಕಷ್ಟದಾಗಿದ್ದಾಗ ಯಾರು ನಮ್ಮನ್ನ ಮುಂದಿದ್ರೂ ಯಾರೋ ನೀವು ಅನ್ನೋದು ಪರಿಚಯ ಇರ್ಲಾರ್ದ ಶಿಸ್ತು ಹೋಗಿಬಿಡ್ತಾರೆ. ಯಾಕಂದರೆ ಆ ಥರ ಅನುಭವ ನನಗಾಗಿದೆ. ನಾನು ಕಷ್ಟದಾಗಿದ್ದವ್ರು ನನಗೆ ಯಾರೂ ಹೆಲ್ಪ್ ಮಾಡಿರಲಿಲ್ಲ. ಇವತ್ತು ನಾನೊಂದು ಸ್ಟ್ಯಾಂಡರ್ಡಾಗಿ ನಿಂತಿದ್ದೀನಿ ಅಂದರೆ ಎಲ್ಲರೂ ನಮ್ಮೋರು ನಿಮ್ಮೋರು ಅಂತ. ಇದು ಎಲ್ಲರ ಜೊತೆಗೆ ಹಾಗೆ ಆಗಿರುತ್ತೆ, ನನ್ನ ಜೊತೆಗೆ ಅಂತಲ್ಲ, ಎಲ್ಲರ ಜೊತೆಗೆ ಆಗುತ್ತೆ. ಸೊ ಅದಕ್ಕೆ ನಾನು ಹೇಳ್ತಾರೆ ಏನಂದರೆ, ಪ್ರತಿಯೊಂದು ಹೆಣ್ಮಗಳು ಟೈಲರಿಂಗ್ ಕಲೀರಿ. ಟೈಲರಿಂಗ್ ಕಲಿಯೋರು ನಿಜವಾಗ್ಲೂ ಹೇಳ್ಬೇಕಾದ್ರೆ ಬುದ್ಧಿವಂತರು, ಒಳ್ಳೆಯದು ಲೈಫ್ ಲೀಡ್ ಮಾಡ್ತೀರಂತ ಗೊತ್ತು ನನಗೆ. ಯಾಕಂದರೆ ಅವ್ರ ಹತ್ರ ಯಾವತ್ತೂ ಕೂಡ 1 ರೂಪಾಯಿಗೆ ಕಡಿಮೆ ಆಗಲ್ಲ, ಯಾವತ್ತೂ ಅವ್ರ ಪರ್ಸ್ನಲ್ ದುಡ್ಡು ಇರೇ ಇರುತ್ತೆ. ಯಾಕಂದರೆ ಯಾವುದೋ ಒಂದು ಕೆಲಸ ಹುಟ್ಟೇ ಹುಟ್ಟುತ್ತೆ. ಒಂದು ಮಿಷಿನ್ ಮನೆಗಿದ್ದಂದ್ರೆ ಅದು ಲಕ್ಷ್ಮಿ ಸಮಾನ ಆಗುತ್ತೆ, ಲಕ್ಷ್ಮಿನೇ ಮನೆಗಿದ್ದಂಗೆ. ಅದಕ್ಕೆ ನಾನು ಪ್ರತಿಯೊಬ್ಬರಿಗೆ ಹೇಳೋದು, ಪ್ರತಿಯೊಬ್ಬರಿಗೆ ಮೋಟಿವೇಶ್ನಲ್ ಮಾಡೋದು. ಯಾಕಂದರೆ ಕಲೀರಿ, ಮಿಷಿನ್ ಕಲೀರಿ, ಬ್ಲೌಸ್ ಕಲೀರಿ. ಬ್ಲೌಸ್ಗೆ ಏನೇನು ಡೌಟ್ಸ್ ಇದ್ದರೂ ನನಗೆ ಕಾಲ್ ಮಾಡಿರಿ. ನಾನು ಇದೇ ವೀಡಿಯೋದಲ್ಲಿ ನಿಮ್ಗೆ ನಂಬರ್ನೂ ಕೊಟ್ಟಿರ್ತೀನಿ, ಆ ನಂಬರ್ಗೆ ನಿಮ್ಗೆ ಡೌಟ್ ಇದ್ದರೆ ಕಾಲ್ ಮಾಡಿರಿ. ಒಂದು ವೇಳೆ ಸ್ಯಾರೀಸ್ ನಿಮ್ಗೆ ಯಾವ್ದಾನ ಇಷ್ಟ ಆದರೆ ಕೂಡ ನನಗೆ ಅದು ಸ್ಕ್ರೀನ್ಶಾಟ್ ತೊಗೊಂಡು ಫೋನ್ ಮಾಡಿರಿ. ನಾನು ಖಂಡಿತ ನಿಮಗೆ ಆ ಸ್ಯಾರಿ ಪ್ರೈಸು ಏನಿದೆ ಎಲ್ಲನೂ ನಿಮ್ಗೆ ತಿಳಿಸ್ತೀನಿ. ನಿಮ್ಗೆ ಬೇಕಾದ್ರೆ ನೀವು ಪರ್ಚೇಸಿಂಗ್ ಕೂಡ ಮಾಡ್ಬೋದು. ನಿಮ್ಗೆ ಯೂಸ್ ಆಗೋಂಥದ್ದು ಯಾವುದಿದ್ರೂ ನಾನು ನಿಮಗೆ ಏನೇನು ಹೆಲ್ಪ್ ಬೇಕಾದ್ರೂ ಕೂಡ ಮಾಡ್ತೀನಿ ನಾನು. ಅಂದರೆ ಮೋಟಿವೇಶ್ನಲ್ ವೀಡಿಯೋಸು ಜಾಸ್ತಿ ಮಾಡ್ತೀನಿ. ಯಾಕಪ್ಪ ಅಂತಂದರೆ ನಾನು ಪಡ್ಡ ಕಷ್ಟ ಲೈಫಲ್ಲಿ ನಾನು ಎಷ್ಟು ಕಷ್ಟಪಟ್ಟಿದ್ದೀನೋ ಆ ಕಷ್ಟ ಇನ್ನೊಂದು ಹೆಣ್ಮಕ್ಳಿಗೆ ಯಾರಿಗೆ ಬರಬಾರ್ದು. ಅಂದರೆ ಕೆಲವೊಂದು ಜನ ಒಂದು ನನ್ನ ಕಳ್ಳಿಂದ ಒಂದು ಇಬ್ಬರು ಮೂರನ್ನ ಇಂಪ್ರೂವ್ಮೆಂಟ್ ಆಗ್ತಾರೆ. ನನಗೆ ಎಷ್ಟು ಮಟ್ಟಕ್ಕೆ ಆಗುತ್ತೋ ಅಷ್ಟು ಮಟ್ಟಿಗೆ ಹೆಲ್ಪ್ ಮಾಡೋಣ ಅಂತಂದು ನಾನು ವೀಡಿಯೋಸ್ ತುಂಬ ಮಾಡ್ತಾ ಇರ್ತೀನಿ. ಮೋಟಿವೇಶ್ನಲ್ಲೇ ಜಾಸ್ತಿ ಮಾಡ್ತೀನಿ. ಯಾರಿಗಾದರೆ ಕಟಿಂಗ್ ಬಂದಿಲ್ಲ, ಅವ್ರಿಗೆ ಆ ಪ್ರಾಬ್ಲಮ್ ಆಯ್ತು ಅಂದರೆ ಕಟಿಂಗ್ ವೀಡಿಯೋಸ್ ಕೂಡ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ನಾನು ಯಾವುದೇ ಮಾಡಿದ್ರೆ ಇನ್ನೊಬ್ರಿಗೆ ಒಳ್ಳೇದಾಗಬೇಕಂತಲೇ ಯೋಚನೆ ಬಿಟ್ಟರೆ ಕೆಡುಗಾಗಬೇಕಂತ ಯೋಚನೆ ಯಾವತ್ತಿಗೆ ನಾನು ಮಾಡೋದಿಲ್ಲ ಕೂಡ, ಮಾಡೋಕ್ಕೂ ಹೋಗೋದಿಲ್ಲ ಕೂಡ. ಆ ಥರ ಉದ್ದೇಶ ಇಲ್ಲನೇ ಇಲ್ಲ. ಸೊ ಇವತ್ತು ನಾನು ಹೇಳ್ತೀನಲ್ಲ, ನನ್ನ ಆರ್ಥಿಕ ಸಮಸ್ಯೆ ತಳ್ಳಬೇಕಾದ್ರೆ ನಾನು ಯಾವುದೋ ಒಂದು ಕೆಲಸ ಮಾಡಬೇಕು. ನೋಡಿರಿ, ಒಂದು ಲೇಡಿ ಒಂದು ನೈಟು, ನಾನು ಯಾವತ್ತು ಹೋಗಿನಿ, ಸಂಡೇ ನೈಟ್ ಹೋಗಿದ್ದೀನಿ. ಸಂಡೇ ಫುಲ್ ನೈಟ್ ಜರ್ನಿ ನಂದು. ಮತ್ತೆ ಬೆಳಗ್ಗೆ ಇಳಿದೀನಿ. ಬೆಳಗ್ಗೆ 5:30ಗೆ ಹೋದರೆ ನನ್ನ ತವ್ರ ಮನೆಗೆ, ನಮ್ಮ ಅಮ್ಮನ ಮನೆಗೆ ಹೋಗ್ಬೇಕಾದ್ರೆ 1 ಅವರು, ನಮ್ಮ ತಾಯಿ ಮನೆಗೆ ಹೋಗ್ಬೇಕಾದ್ರೆ ಅಲ್ಲಿಂದ ನನಗೆ ಸಿಟಿ ಬಸ್ ಹತ್ಕೊಂಡು ಅಲ್ಲಿ 1 ಅವರ್ ಹೋಗಿ ಮತ್ತೆ ಅಲ್ಲಿ ಫ್ರೆಶ್ ಅಪ್ ಆಗಿ 10:30ಗೆ ನಾನು ಈ ಸ್ಯಾರೀಸ್ ತರೋಕೆ 30 ಕಿಲೋಮೀಟ್ರ್ ದೂರ ಹೋಗ್ಬೇಕಾಗಿತ್ತು. ನನ್ನ ತಮ್ಮನ ಮಗ ನನ್ನ ಜೊತೆಯಲ್ಲಿ ಬಂದಿದ್ದ, ಅವ್ನ ಬೈಕ್ ಮೇಲೆ ಕರ್ಕೊಂಡು ಹೋದ ನನ್ನ. 30 ಕಿಲೋಮೀಟ್ರ್ ಹೋಗೋದು, 30 ಕಿಲೋಮೀಟ್ರ್ ಬರೋದು, 60 ಕಿಲೋಮೀಟ್ರ್ ಆವಾಗ ಜರ್ನಿ ಆಯಿತು. ಮತ್ತು ಈವ್ನಿಂಗ್ ಬಂದು ನಮ್ಮಮ್ಮನ ಮನೆಗೆ ಮತ್ತೆ ಬಂದು ಮತ್ತೆ ಸ್ವಲ್ಪ ಫ್ರೆಶ್ ಆಗಿ ಸ್ವಲ್ಪ ಊಟದ ಮಾಡ್ಕೊಂಡು ಬಾಕ್ಸ್ ಕಟ್ಕೊಂಡು ಮತ್ತೆ ಸೋಮವಾರ ನೈಟ್ ಮತ್ತೆ ಟ್ರೈನ್ ಹತ್ಕೊಂಡ್ರೆ ಮಂಗಳವಾರ ಬೆಳಗ್ಗೆನೇ ಇಲ್ಲಿ ಇಳಿದೀನಿ ನಾನು. ಸೊ ಮಂಗಳವಾರ ದಿನನೇ ವೀಡಿಯೋ ಮಾಡಿದ್ದು, ಬಟ್ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ, ಅದಕ್ಕೆ ಇವತ್ತೇ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇಷ್ಟು ಕಷ್ಟಪಟ್ಟು ಕೂಡ ಯಾಕೆ ಮಾಡ್ತಾಯಿದ್ದೀವಿ? ಒಂದಿನ ಇಷ್ಟು ಜರ್ನಿ ಮಾಡಿರ್ಬೇಕು ಒಂದು ಹೆಣ್ಮಗಳು.
ಒಂದು ಮಿಡಿಲ್ ಏಜ್ ಲೇಡಿ ಇಷ್ಟೆಲ್ಲ ಕಷ್ಟಪಡ್ತಾ ಇದ್ದಾರೆ ಅಂದರೆ ನೀವು ಯಂಗ್ ಲೇಡೀಸ್ ಇರ್ಬೋದು, ಇನ್ನು ತನಕ ಚಿಕ್ಕ ಚಿಕ್ಕವ್ರು ಇದ್ಬೋದು, ನೀವೆಷ್ಟು ಕಷ್ಟಪಡ್ಬೋದು ಅಂತ ಥಿಂಕ್ ಮಾಡಿ, ಥಿಂಕ್ ಮಾಡಿರಿ. ಥಿಂಕ್ ಮಾಡಿ ಯಾವುದೇ ಒಂದು ಉಪಾಧಿ ಮಾಡಬೇಕು ಮಾಡಬೇಕು ಅನ್ನೋದು ಥಿಂಕನ್ನ ನೈಟು ಹಗಲು ಯೋಚನೆ ಮಾಡಿರಿ. ನಾನು ಲೈಫ್ನಲ್ಲಿ ಮುಂದೆ ಬರಬೇಕು ಅನ್ನೋದು ಥಿಂಕ್ ಮಾಡಿರಿ. ನೀವು ಕೂಡ ನಿಮ್ಗೆ ಸಪೋರ್ಟ್ ಬೇಕಾ, ಒಂದು ಅಕ್ಕನೋ ಒಂದು ತಂಗಿನೋ ಒಂದು ಅಮ್ಮನೋ ಯಾವುದೋ ಒಂಥರ ನನ್ನ ಕಡೆಯಿಂದ ಹೆಲ್ಪು ನಾನು ನಿಮ್ಗೆಲ್ಲರಿಗೆ ಖಂಡಿತ ಮಾಡೇ ಮಾಡ್ತೀನಿ. ನೋಡಿರಿ, ಸ್ಯಾರೀಸ್ ತಂದಿದ್ದೀನಿ ಕಾಟ ಅಂದರೆ ಅವರು ನನಗೆ ಕೊಟ್ಟಿದ್ದ ಕಸ್ಟಮರ್ಸ್ ಅಮೌಂಟ್ ನನಗೆ ಅಕೌಂಟಿಗೆ ಇದ್ರೆ ಏನು ಹಾಕಿದ್ರಲ್ವ, ಅವರು ಇದು ಕಾಟನ್ ಸ್ಯಾರೀಸ್ಗೊಂದೇ ಹಾಕಿದ್ರು. ಸೊ ನನ್ನ ಹತ್ರನೂ ಜಾಸ್ತಿ ಬಜೆಟ್ ಇರಲಿಲ್ಲ ತೊಗೊಂಡು ಬರೋಣ ಅಂತ. ಸೊ ಅವ್ರು ಎಷ್ಟು ಮಟ್ಟಿಗೆ ಹಾಕಿದ್ರು ಅಷ್ಟು ಮಟ್ಟಿಗೆ ಮತ್ತು ಸ್ವಲ್ಪ ನನ್ನ ಅಮೌಂಟ್ ನನ್ನ ಹತ್ರನೂ ಸ್ವಲ್ಪ ಸೇರಿಸಿ ನಾನು ತಂದಿರೋ ಸ್ಯಾರೀಸ್ನೆಲ್ಲ ಇನ್ನೂ ಇದ್ದಾವೆ, ಎಲ್ಲ ತೋರ್ಸೋಕ್ಕಾಗಲ್ಲ, ವೀಡಿಯೋ ತುಂಬ ಲಾಂಗ್ ಆಗಿಬಿಡುತ್ತೆ. ಇದರಲ್ಲಿ ಯಾವ ಸ್ಯಾರಿ ನಿಮ್ಗೆ ಇಷ್ಟ ಆದರೂ ಕೂಡ ನೀವು ಒಂದು ಸ್ಕ್ರೀನ್ಶಾಟ್ ತೊಗೊಂಡು ನನಗೆ ಕಾಲ್ ಮಾಡ್ಬೋದು, ನನಗೆ ವಾಟ್ಸಪ್ಪಲ್ಲಿ ಕಳಿಸ್ಬೋದು. ನಂಬರ್ ನಾನು ಇದರಲ್ಲಿ ಮೆನ್ಷನ್ ಮಾಡಿರ್ತೀನಿ. ಈ ಥರ ನಾನು ಯಾಕಂದರೆ ಈ ಬಿಸ್ನೆಸ್ ಕೂಡ ನಾನು ಹೇಳ್ತೀನಲ್ಲ, ನನ್ನ ಕಷ್ಟಗೆ ನಾನು ಸುಮ್ಮನೆ ಇರಬಾರ್ದು, ನನ್ನ ಟೈಮ್ ವೇಸ್ಟ್ ಆಗಬಾರ್ದು, ಒಂದು ನಿಮಿಷ ಕೂಡ ನಾನು ಸುಮ್ಮನೆ ಹೋಗ್ಬಾರ್ದು ಅಂತ ಒಂದು ಉದ್ದೇಶಕ್ಕೇ ನಾನು ಇಷ್ಟೆಲ್ಲ ವೀಡಿಯೋಸು ಇಷ್ಟೆಲ್ಲ ಕಷ್ಟಪಡ್ತಿರೋದು. ನೀವು ಕೂಡ ನೀವು ಲೈಫಲ್ಲಿ ಕೂಡ ಯಾರ ಹತ್ರ ಒಂದು ಮಾತು ಅನ್ಸ್ಕೊಳ್ಳಾರ್ದಂಗೆ ಪ್ರತಿಯೊಂದು ಹೆಣ್ಮಗಳು ಯಾವುದೋ ಒಂದು ರೀತಿಯಲ್ಲಿ ಮೇಲೆ ಬರಬೇಕು ಅನ್ನೋ ಒಂದು ಉದ್ದೇಶಕ್ಕೇ ನಾನು ಈ ವೀಡಿಯೋಸ್ ಎಲ್ಲ ಮಾಡ್ತಾಯಿರ್ತೀನಿ. ನಿಮ್ಗೆ ಕಟಿಂಗ್ ಬೇಕಾ, ಕಟಿಂಗ್ನಲ್ಲಿ ಕೂಡ ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ ಕಂಪಲ್ಸರಿ. ಈ ವೀಡಿಯೋಸು ಯಾವುದೇ ವೀಡಿಯೋ ಇದುವರೆಗೆ ನಾನು ಮಾಡಿದ ವೀಡಿಯೋದಲ್ಲಿ ಅಂದರೆ ನನ್ನ ಕನ್ನಡ ಚಾನಲ್ ಫಸ್ಟಲ್ಲಿ ನಾನು ಹಿಂದಿ ಚಾನಲ್ ಮಾಡ್ತಾಯಿದ್ದೆ. ಹಿಂದಿ ಚಾನಲ್ ನಾನು ಗೊತ್ತಿರಲಿಲ್ಲ ನನಗೆ ಫಸ್ಟಲ್ಲಿ, ನಾನು ಸ್ವಲ್ಪ ಅಷ್ಟು ಗೊತ್ತಾಗಿಲ್ಲ ನನಗೆ. ನನ್ನ ಮಗ ಹೇಳ್ದ, ಮಮ್ಮಿ ಕನ್ನಡದಲ್ಲೇ ಮಾಡ್ಕೊ ನೀನು ಕನ್ನಡದಲ್ಲಿ, ಯಾಕಂದರೆ ಹಿಂದಿ ಈ ಕನ್ನಡ ನನಗೆ ಲ್ಯಾಂಗ್ವೇಜು ಬರಲ್ಲ. ನಾನು ಹೇಳಿದ್ದೇನೆ ಇದ್ರ ಮೊದಲು ವೀಡಿಯೋಸಲ್ಲಿ ಕೂಡ ಕನ್ನಡ ಲ್ಯಾಂಗ್ವೇಜು ಬರಲ್ಲ. ಆದರೆ ಈಗ ನಮ್ಮ ಮನೆಯವರು ನಮ್ಮ ಮಕ್ಕಳು ಎಲ್ಲ ಸಪೋರ್ಟ್ ಮಾಡಿ ಕನ್ನಡದಲ್ಲಿ ಯಾವ ಥರ ನಾನು ಟೈಪ್ ಮಾಡಬೇಕು, ಯಾವ ಥರ ಇದು ಮಾಡ್ಬೇಕು ಅಂತ ಹೇಳ್ಕೊಟ್ರು. ಸೊ ಅದ್ರ ಒಂದು ಇದಕ್ಕೆ ನಾನು ಮಾಡ್ಕೊಂಡು ಹೋಗ್ತಿರ್ತೀನಿ. ಎಲ್ಲರೂ ದುಡಿತೀವಿ ರೀ ಮನೆಗೆ, ನಾವೆಲ್ಲರೂ ದುಡಿತೀವಿ, ಹಂಗೆ ದುಡ್ದಿಲ್ಲ ಯಾರಿಲ್ಲ, ಸುಮ್ಮನೆ ಕೂತ್ಕೊಳ್ಳೋಂತೂ ಯಾರಿಲ್ಲ. ಬಟ್ ಎಲ್ಲರೂ ದುಡಿದ್ರೂ ಈ ಸಿಟಿಯಲ್ಲಿ ಜೀವನ ತುಂಬ ಕಷ್ಟನೇ ಇರುತ್ತೆ, ಯಾವುದೋ ಒಂದು ಸಮಸ್ಯೆ ಬಂದೇ ಬರ್ತಾ ಇರುತ್ತೆ. ಸೊ ಬಾಡಿಗೆ ಮನೆಗಳು ಇರ್ತವೆ, ಬಾಡಿಗೆ ಅಂಗಡಿಗಳು ಇರ್ತವೆ, ಇವೆಲ್ಲ ಕಟ್ಕೊಂಡು ಹೋಗ್ಬೇಕು. ಯಾರು ಹೆಲ್ತ್ ಸರಿ ಇರಲ್ಲ, ಏನೋ ಒಂದು ಸಮಸ್ಯೆ ಅಂತೂ ಸಮಸ್ಯೆ ಅದು ಹದ್ದು ಅಂತ ಇರಲ್ಲ, ಎಷ್ಟು ಬೇಕಾದ್ರೂ ಸಮಸ್ಯೆ ಹುಟ್ಟುತ್ತವೆ. ಅದಕ್ಕೆ ಪರಿಷ್ಕಾರ ನಾವೇ ಹುಡುಕೋಬೇಕು. ಅದರಿಂದಾನೇ ನಾನು ವೀಡಿಯೋಸ್ ಮಾಡ್ತಾಯಿರ್ತೀನಿ. ಅದು ಒಂದು ಉದ್ದೇಶಕ್ಕೇ ನಾನು ಸಾರಿ ಸೇಲ್ ಕೂಡ ಮಾಡ್ತಾಯಿರ್ತೀನಿ. ಮೊದಲಿಂದ ಮಾಡ್ತಾಯಿದ್ದೀನಿ ನಾನು, ಬಟ್ ಈ ಸರ್ತಿ ಮಾತ್ರ ಓನ್ಲಿ ಕಾಟನ್ ಸ್ಯಾರೀಸ್ ತಂದಿರೋದು ಇದೇ ಫಸ್ಟ್ ಟೈಮು. ನಾನು 2 ಇಯರ್ಸ್ ಬ್ಯಾಕ್ ಕೂಡ ಜೈಪುರ್ಗೆ ಹೋಗಿದ್ದೆ. ಕರೋನಾ ಆದಮೇಲೆ ಸ್ವಲ್ಪ ಲಾಸ್ ಆಯಿತು ನನಗೊಂದು 10 ಲಕ್ಷ ರೂಪಾಯಿ ಲಾಸ್ ಆಯಿತು. ಆ ಲಕ್ಷನ 10 ಲಕ್ಷಕ್ಕೆ ಬಡ್ಡಿ ಕಟ್ಟ ಕಟ್ಟಕ್ಕೆ ನನಗೆ ಅದರಿಂದಲೂ ತುಂಬ ಸಾಕಾಗಿಬಿಟ್ಟಿದೆ. ಅದೇ ಇನ್ನೂ ಬಡ್ಡಿ ಇನ್ನೂ ಕಟ್ತಾಯಿದ್ದೀನಿ ಅದಕ್ಕೆ. ಯಾಕಂದರೆ ಕರೋನಾದಲ್ಲಿ ಅಮೌಂಟು ನಾನು ಸೂರತ್ಗೆ ಹೋಗಿದ್ದೆ ಬಟ್ಟೆ ತರೋಕ್ಕೆ, ಅದನ್ನು ಹೇಳ್ತೀನಿ ನೋಡಿರಿ ಸ್ವಲ್ಪ ಸ್ಟೋರಿ. ಸೂರತ್ಗೆ ಹೋಗಿ ಅಲ್ಲಿ ಬಟ್ಟೆ ಪರ್ಚೇಸಿಂಗ್ ಮಾಡಿ ಮುದ್ರಾ ಲೋನ್ ಮಾಡ್ಕೊಂಡಿದ್ದೆ. ಆ ಲೋನ್ ಡೈರೆಕ್ಟ್ ಅವ್ರಿಗೆ ಅಮೌಂಟ್ ಹೋಯ್ತು. ನಮ್ಮ ಕೈಗಂತೂ ಲೋನ್ ಮಾಡಿದವ್ರು ಯಾರೂ ಅಮೌಂಟ್ ಕೊಡಲ್ಲ, ಅಮೌಂಟ್ ಅವ್ರ ಕೈಗೆ ಹೋಯ್ತು. ಅವ್ರು ಕಳಿಸ್ತಾರ ಅನ್ನೋ ಅಷ್ಟೇ ಒಂದು 15 ದಿನ ಒಳಗೆ ನನ್ಗೆ ಕರೋನಾ ಬಂದ್ಬಿಟ್ಟು ಎಲ್ಲರಿಗೆ ಕರೋನಾ ಎಲ್ಲ ದೇಶವ್ಯಾಪ್ತಿ ಕರೋನಾ ಆಗೋಣ ಅದು ಅಮೌಂಟು ಅಲ್ಲಿ ಸ್ಟಾಕ್ ಡೆಡ್ ಆಯಿತು. ಅವರು ಕಳಿಸಿದ್ದೇ ಏನೋ ಅವ್ರಿಗೆ ಇಷ್ಟ ಬಂದಿದ್ದು ಕ್ಲಾತ್ ಎಲ್ಲನೂ ಕಳಿಸ್ಕೊಟ್ರು, ಅದೇನು ಸೇಲು ಆಗಲಿಲ್ಲ. ಅದಾಗಿ ಇವತ್ತು ಕೂಡ ನನ್ನ ಹತ್ರ ಸ್ಟಾಕ್ ಇದೆ, ಅದು ಏನು ಮಾಡ್ಬೇಕಂತನೂ ಗೊತ್ತಿಲ್ಲ. ಸೊ ಹಂಗೆ ಇಟ್ಟಿದ್ದೀನಿ. ಅದರದ್ದು ಬಡ್ಡಿ ಬಡ್ಡಿ ಕಟ್ಟಕ್ಕೇ ಸಾಕು ಸಾಕಾಗಿಬಿಡುತ್ತೆ. ಅದರ ನಂತರ ನಾನು ತುಂಬ ನೋವು ತಿಂದಿದ್ದೀನಿ. ಆ್ಯಕ್ಚುಲಿ ಹೇಳಬೇಕಾದ್ರೆ ತುಂಬ ನೋವು ತಿಂದಿದ್ದೀನಿ ಆ ಒಂದು ವಿಷಯದಲ್ಲಿ. 10 ಲಕ್ಷಕ್ಕೆ ಸುಮ್ಮನೆ 10 ಲಕ್ಷ ಯಾರು ಸುಮ್ಮನೆ ಕೊಡೋದಿಲ್ಲ, ಅದಕ್ಕೆ ಇಂಟ್ರೆಸ್ಟ್. ನಂಗೆ ಸಬ್ಸಿಡಿ ಕೂಡ ಸಿಗಲಿಲ್ಲ, ಯಾಕಂದರೆ ಆಲ್ರೆಡಿ ನನ್ನ ಹತ್ರ ಮಿಷಿನರಿ ಇತ್ತಲ್ಲ, ಸಬ್ಸಿಡಿ ಕೊಟ್ಟಿಲ್ಲ ಗೌರ್ಮೆಂಟ್ ಅವ್ರು ಬಂದುಬಿಟ್ಟು ನೋಡಿಕೊಂಡು. ಆ ಥರ ನಾನು ಕಷ್ಟ ಬೀಳ್ತಾನೆ ಇದ್ದೀನಿ, ಇವತ್ತು ಕೂಡ ಇನ್ನೂ ಕಷ್ಟ ಬೀಳ್ತಾನೆ ಇದ್ದೀನಿ. ದೇವ್ರು ನೋಡೋಣ ಮುಂದಕ್ಕೆ ಯಾವುದು ಒಳ್ಳೇದು ಮಾಡ್ತಾನೋ ಏನೋ ಗೊತ್ತಿಲ್ಲ, ಬಟ್ ಕಷ್ಟದಾಗನೇ ಇದ್ದೀನಿ ಸದ್ಯಕ್ಕಂತೂ, ಕಷ್ಟದಾಗನೇ ಇದ್ದೀನಿ. ಯಾಕಂದರೆ 10 ಲಕ್ಷ ಸಾಲ ಅಂದರೆ 1 ರೂಪಾಯಿ ಇಲ್ಲ 2 ರೂಪಾಯಿ ಇಲ್ಲ, ಗೌರ್ಮೆಂಟ್ ಲೋನ್ ಅದು ಕಟ್ಟಲೇಬೇಕಲ್ವ. ಇವಾಗ ಅನ್ಸೀಸನ್ ಬಂತು, ಅಂಗಡಿ ಬಾಡಿಗೆಗಳು ಬೆಂಗಳೂರಲ್ಲಿ ಅಂಗಡಿ ಬಾಡಿಗೆ ಅಂದರೆ ಆಕಾಶ ಆಗುತ್ತೆ, ಅಷ್ಟು ಇರ್ತವೆ. ಇಲ್ಲಿ 5-6 ಸಾವಿರ ಸಿಗ್ಬೇಕಾದ್ರೆ ಔಟ್ಸೈಡ್ ಸಿಗ್ತವೆ, ಬಟ್ ನಮ್ದು ಸ್ವಲ್ಪ ರೋಡ್ ಸೈಡ್ ಇದ್ದದಕ್ಕೂ ಸ್ವಲ್ಪ ರೆಂಟನ್ನು ಜಾಸ್ತಿ ಇರುತ್ತೆ. ಸೊ ಇವೆಲ್ಲನೂ ನಿಮಗೆ ಯಾಕೆ ಹೇಳ್ತಾ ಇದ್ದೀನಪ್ಪ ಅಂದರೆ, ಎಲ್ಲರಿಗೂ ಕಷ್ಟ ಇರುತ್ತಲ್ಲ, ಯಾವುದೋ ಒಂದು ಮಾಡ್ಬೇಕನ್ನೋದು ನಿಮ್ಮ ಹತ್ರನೂ ನಿಮಗೆ ಒಂದು ಮೋಟಿವೇಶ್ನಲ್ ಮಾಡಬೇಕನ್ನೋ ಉದ್ದೇಶಕ್ಕೆ ನಿಮಗೆ ಹೇಳ್ತಾ ಇದ್ದೀನಿ. ಸೊ ಯಾವುದೋ ಒಂದು ಮಾಡ್ಕೊಂಡು ಹೋಗೋಣ ಎಲ್ಲರೂ ಸೇರಿ, ಒಬ್ರಿಗೊಬ್ರು ಹೆಲ್ಪ್ ಮಾಡ್ಕೊಳ್ಳೋಣ. ಈಗ ನಾನಂತಾನೆ ಈ ಫೀಲ್ಡಲ್ಲಿ ಒಬ್ರಿಗೊಬ್ರು ಅಂದರೆ ಈ ಥರ ನಾನು ಹೆಲ್ಪ್ ಮಾಡ್ತಾ ಇದ್ದೀನಿ ಅಂದರೆ ನೀವು ಕೂಡ ಟೈಲರಿಂಗ್ ಫೀಲ್ಡಲ್ಲಿ ಮ್ಯಾಕ್ಸಿಮಮ್ ಯಾರೂ ಫ್ರೆಂಡ್ಶಿಪ್ ಮಾಡಲ್ಲ. ನೀವು ನಿಮ್ಮ ಪಕ್ಕದಲ್ಲಿ ಅಂದರೆ ಸ್ವಲ್ಪ ಒಂದು 5 ಕಿಲೋಮೀಟ್ರ್ 10 ಕಿಲೋಮೀಟ್ರ್ ಇದ್ದ ಟೈಲರ್ಸ್ ಎಲ್ಲ ಫ್ರೆಂಡ್ಸ್ ಆಗಬೇಕು, ಒಬ್ರಿಗೊಬ್ರು ಫ್ರೆಂಡ್ಸ್ ಆಗಬೇಕು, ಒಬ್ರು ಕಷ್ಟ ಒಬ್ರು ಶೇರ್ ಮಾಡ್ಕೋಬೇಕು. ಆ ಥರ ಯಾವತ್ತೂ ಟೈಲರ್ಸ್ ಫ್ರೆಂಡ್ಸೇ ಆಗಲ್ಲ. ಯಾಕಂದರೆ ಅದೇನೋ ಗೊತ್ತಿಲ್ಲ, ಫ್ರೆಂಡ್ಸ್ ಟೈಲರ್ಸ್ ಮಾತ್ರ ಫ್ರೆಂಡ್ಸ್ ಆಗಲ್ಲ, ಅದು ಗೊತ್ತಿಲ್ಲ. ಬಟ್ ನಾನೇನು ಹೇಳ್ತೇನೆ ಅಂದರೆ, ಇವಾಗ ನೋಡಿರಿ, ನನಗೊಂದು ಜಯಲಕ್ಷ್ಮಿ ಅಂತ ಫ್ರೆಂಡ್ ಇದ್ದಾಳೆ, ಲಕ್ಷ್ಮಿ ಜಯ ಅಂತ ಕರಿತೀನಿ ನಾನು, ಅವಳು ಫ್ರೆಂಡ್ ಇದ್ದಾಳೆ. ಒಬ್ಬಳು ಕವಿತಾ ಅಂತಿದ್ದಾಳೆ ಮದನಪಲ್ಲಲ್ಲಿ, ಅಂಬಿಕಾ ಅಂತಿದ್ದಾಳೆ, ಇಷ್ಟು ಫ್ರೆಂಡ್ಸ್ ಇದ್ದಾರೆ. ಯಾಕಂದರೆ ಅವರು ಒಂದು 5 ಕಿಲೋಮೀಟ್ರ್ 6 ಕಿಲೋಮೀಟ್ರ್ ದೂರದಲ್ಲಿ ಇರ್ತಾರೆ, ಫ್ರೆಂಡ್ಶಿಪ್ ಮಾಡ್ಕೊತಾರೆ, ನಮ್ಮ ಕಷ್ಟ ಒಬ್ರಿಗೊಬ್ರು ಶೇರ್ ಮಾಡ್ಕೊತೀವಿ. ಈ ಥರ ಶೇರ್ ಮಾಡ್ಕೊಳ್ಳೋಕೆ ಒಬ್ಬರು ಫ್ರೆಂಡ್ಸನ್ನು ಕಂಪಲ್ಸರಿ ನಾವು ಮ್ಯಾನೇಜ್ ಮಾಡೇಬೇಕಾಗುತ್ತೆ. ನಾನು ತಂದಿದ್ದ ಸೀರೆಲಿಂತ ಕೆಲವೊಂದು ಸೀರೆ, ಕೆಲವೊಂದು ಅಂದರೆ 25 ಸಾರಿ ಹೋಯ್ತು ಒಂದೇ ದಿನವೇ ನನಗೆ ಸೇಲ್ ಆಯಿತು. ಸೊ ನನಗೂ ಸ್ವಲ್ಪ ಅಷ್ಟೊಂದು ಕೊಟ್ಟರು, ಅಂದರೆ ಎಲ್ಲನೂ ಕೊಟ್ಟಿದ್ದಾರೆ. ಇನ್ನೂ ಫಾಲ್ ಹಾಕೋಕ್ಕೆ ತೊಗೊಂಡೋಗಿದ್ದಾರೆ. ಶಬಾನ ಅಂತ ಒಂದು ಹುಡುಗಿದ್ದಾಳೆ, ಫಾಲ್ ಹಾಕ್ತಾಳೆ ನನ್ನ ಹತ್ರ, ಅವ್ರಿಗೆ ಕೊಟ್ಬಿಟ್ಟಿದ್ದೀನಿ ಫಾಲ್ ಹಾಕೋಕ್ಕೆ. ಸ್ವಲ್ಪ ಸಾರಿ ನಾನು ಒಂದು 10 ಸಾರಿ ತೊಗೊಂಬಂದೆ ಜಿಗ್ಜಾಗ್ ಮಾಡೋಣ ಅಂತ. ನೋಡಿರಿ, ತೊಗೊಂಡಿದ್ದ ಸ್ಯಾರೀಸ್ಗೆ ಫಾಲೆಲ್ಲ ಹಾಕಿ ಕೊಟ್ಟಿದ್ದಾರೆ. ಇವಾಗ ನಾನು ಅದೆಲ್ಲ ಜಿಗ್ಜಾಗ್ ಮಾಡಿಬಿಟ್ಟು ನೀಟಾಗಿ ಫೋಲ್ಡ್ ಮಾಡಿ ಬ್ಲೌಸ್ ಸ್ಟಿಚಸ್ ಮಾಡಿ ಕೊಡಬೇಕು. ಯಾಕಂದರೆ ಈಗ ಕೆಲಸ ಇರಲಿಲ್ಲಲ್ಲ ನನಗೆ, ಕೆಲಸ ಹುಟ್ಟಿತಲ್ಲ ಯಾವುದೋ ಒಂದು ರೂಪದಲ್ಲಿ. ಅಂದರೆ ನಾವು ಪ್ರಯತ್ನ ಮಾಡಿದ್ರೆ, ಈಗ ನಾನು ಹೈದ್ರಾಬಾದ್ಗೆ ಹೋಗಿಲ್ಲ, ಸಪೋಸ್ ಸ್ಯಾರಿನೇ ಪರ್ಚೇಸಿಂಗ್ ಮಾಡಿಲ್ಲ ಅಂದರೆ ಈ ಕೆಲಸ ನನಗೆ ಇರಲಿಲ್ಲಲ್ಲ. ಇವಾಗ ಒಂದು 10 ಬ್ಲೌಸು, 25 ಸೀರೆನಲ್ಲಿ 25 ಬ್ಲೌಸ್ ಬಿಟ್ಟರೆ ಒಂದು 20 ಬ್ಲೌಸ್ ಕೂಡ ಬರಲಿ, ನನಗೆ ಅನುಕೂಲ ಆಯ್ತಲ್ಲ. ಈ ಒಂದು ಆರ್ಥಿಕ ಸಮಸ್ಯೆ ಸ್ವಲ್ಪ ತಡೆದಂಗೆ ಆಯ್ತಲ್ಲ ನಾನು, ಅದೊಂದು ವಿಚಾರಕ್ಕೆ ನಾನು ಹೇಳ್ತಾ ಇರೋದು ಎಲ್ಲರಿಗೂ. ನೋಡಿರಿ, ಎಲ್ಲ ಜಿಗ್ಜಾಗ್ ಮಾಡ್ಕೊಳಕ್ಕೆ ನಾನು ಮನೆಗೆ ತೊಗೊಂಡು ಬಂದಿದ್ದೀನಿ ಇವಾಗ ಎಲ್ಲನೂ. ಯಾಕಂದರೆ ಸ್ಯಾರಿ ವೈಟ್ ಸ್ಯಾರೀಸ್ ಇದ್ದಾವೆ, ಸ್ವಲ್ಪ ನೀಟಾಗಿ ಇರ್ಬೇಕಂತಂದು ಒಂದು ಜಮ್ಖಾಣ ಹಾಸ್ಬಿಟ್ಟು ಅದ್ರ ಮೇಲೆ ಹಾಕಿ ಸೀರೆ ಎಲ್ಲ ಜಿಗ್ಜಾಗ್ ಮಾಡಿಕೊಂಡು ಅದ್ರ ಮೇಲೆ ಮತ್ತೆ ಎಲ್ಲ ಫೋಲ್ಡ್ ಮಾಡ್ಕೊಂಡು ತೊಗೊಂಡು ಅಂಗಡಿಯಲ್ಲಿ ಇಟ್ಬಿಟ್ರೆ ನನಗೊಂದು ಸ್ವಲ್ಪ ಕೆಲಸ. ಅವು ಸ್ಯಾರೀಸ್ ಹೋಯ್ತಂದರೆ ನೋಡಿರಿ, ಸ್ಯಾರೀಸ್ ಮೇಲೆ ಒಂದು 100-200 ಮಿಕ್ಕಿದ್ರೆ ಕೂಡ ನನಗೆ ಎಷ್ಟೋ ಲಾಭ ಬರುತ್ತಲ್ಲ. 100 ರೂಪಾಯಿ ಸ್ಯಾರಿನಲ್ಲಿ ಸೇಲ್ ಮಾಡಿ 100 ರೂಪಾಯಿ ಸಿಕ್ಕಿದ್ರೆ ಕೂಡ ಸ್ಟಿಚಿಂಗ್ನಲ್ಲಿ ಒಂದೊಂದು 200-200 ಸಿಕ್ಕುತ್ತಲ್ಲ. ಸೊ ನಮಗೆ ಈ ಒಂದು 2-3 ದಿನ, ಒಂದು ವಾರಕ್ಕೆ 20 ಬ್ಲೌಸ್ ಅಂದರೆ ಒಂದೇ ದಿನ ಸ್ಟಿಚ್ ಮಾಡಲ್ಲ ನಾವು.
ಅದಕ್ಕೆ ಸ್ಟಿಚಿಂಗ್ ಮಾಡೋಕ್ಕೆ ಒಂದು 2 ದಿನ 3 ದಿನ ಹೋಗೇ ಹೋಗುತ್ತೆ. ಅದು ನನಗೂ ಪ್ರಾಫಿಟ್ ಆಯಿತು, ನನ್ನ ಟೈಲರ್ಸ್ಗೂ ಪ್ರಾಫಿಟ್ ಆಯಿತು, ನನ್ನ ಹತ್ರ ವರ್ಕ್ ಮಾಡೋರು ಫಾಲ್ ಹಾಕೋರ್ಗು ಪ್ರಾಫಿಟ್ ಆಯಿತು. ಯಾಕಂದರೆ ಎಲ್ಲರೂ ನನ್ನೊಬ್ಬಳ ಮೇಲೆ ಎಷ್ಟು ಜನ ಬದುಕ್ತಾರೆ, ಒಂದು 4 ಜನ ಬದುಕಿದ್ರೆ 4 ಜನಗೂ ನನ್ನಿಂದ ಹೆಲ್ಪ್ ಆಯ್ತಲ್ಲ. ಸೊ ಈ ಥರ ಥಿಂಕು ನೀವು ಮಾಡಬೇಕಂತ ನನ್ನ ಆಸೆ. ನಿಮಗೆ ಏನು ಅನಿಸುತ್ತೆ, ನಾನು ಎಲ್ಲ ಸ್ಟೋರಿ ಹೇಳ್ತಾ ಇದ್ದೀನಿ ಅನ್ಕೋಬೇಡ್ರಿ, ನಾನು ಇದ್ದದ್ದೇ ನಾನು ಹೇಳ್ತಾ ಇದ್ದೀನಿ. ಪ್ರತಿಯೊಬ್ಬರು ಯಾವುದೇ ಆಗಲಿ ಆರ್ಥಿಕ ಸಮಸ್ಯೆ ತಳ್ಳಬೇಕಾದ್ರೆ ನಾವು ಯಾವುದೋ ಒಂದು ಪ್ರಯತ್ನ ಮಾಡಲೇಬೇಕು, ಕಂಪಲ್ಸರಿ ಮಾಡಲೇಬೇಕಾಗುತ್ತೆ. ಯಾಕಂದರೆ ನಾವೇ ನಾವು ಆಲೋಚನೆ ಮಾಡ್ಕೊಂಡು ಕುಂತು ನನಗೆ ಟೆನ್ಷನ್ ಆಯಿತು, ನನಗೆ ಈ ಸಮಸ್ಯೆ ಬಂತು, ಈ ಸಾಲ ಕಟ್ಟಬೇಕು, ಈ ಮನೆ ರೆಂಟ್ ಕಟ್ಟಬೇಕು ಅಂದರೆ ನಾವು ಒಬ್ಬರು ಹಸ್ಬೆಂಡ್ ಮಾಡ್ತಾರೆ, ಅವ್ರಿಗೊಬ್ರಿಗೆ ನಾವು ಸ್ವಲ್ಪ ಸಪೋರ್ಟ್ ಆಗಬೇಕು. ಮಕ್ಕಳು ಎಜುಕೇಷನ್ ಮಾಡ್ತಿರ್ತಾರೆ, ಮಕ್ಕಳು ಜಾಬು ಮಾಡ್ತಿರ್ತಾರೆ. ಈ ಥರ ಅಂದರೆ ಅವ್ರವ್ರ ಸಮಸ್ಯೆಗಳು ಅವ್ರವ್ರಿಗೆ ಇರ್ತವೆ. ಜಾಬ್ ಮಾಡಿದ್ರೆ ಕೂಡ ಏನಾಯಿತು, ನಾಲ್ಕು ದುಡ್ಡು ನಮ್ಗೆ ಹಿಂದೆ ಕಿತ್ಕೊಂಡು ನಮ್ಮ ಬ್ಯಾಂಕಲ್ಲಿ ಬ್ಯಾಲೆನ್ಸ್ ಇದ್ರೂ ತಪ್ಪೇನಿದೆ ಹೇಳಿ? ನನ್ನ ಹತ್ರಂತೂ ಬ್ಯಾಲೆನ್ಸ್ ಇಲ್ಲ ರೀ, ಮತ್ತೆ ಹಂಗೆ ಅನ್ಕೋಬೇಡಿ. ಬಟ್ ನಾ ಹೇಳ್ತಾ ಇರೋದು, ನನಗಂತೂ ಬ್ಯಾಲೆನ್ಸ್ ಬಿಟ್ಟು ಮುದ್ರಾ ಲೋನೇ ಇದೆ ನನ್ನ ಅಕೌಂಟಲ್ಲಿ ಇವಾಗ, ಆ ಥರಕ್ಕೆ ತುಂಬಕ್ಕೆ ಸಾಕಾಗಿದೆ ನನಗೆ. ಈ ಥರ ನಾನು ಒಬ್ರಿಗೊಬ್ರು ಹೆಲ್ಪ್ ಮಾಡ್ಕೋಬೇಕು, ಒಬ್ರಿಗೊಬ್ರು ಮಾತಾಡಬೇಕು. ನಿಮ್ಗೆ ಸಮಸ್ಯೆ ಬಂತ ನನಗೆ ಹೇಳ್ಬೇಕು, ನಾನು ನಿಮ್ಮ ಫ್ರೆಂಡ್ಸು ಶೇರ್ ಮಾಡ್ಕೋಬೇಕು. ನನಗೆ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ನಿಮ್ಮ ಫ್ರೆಂಡ್ಸ್ ನಿಮ್ಮ ಏಜ್ ಗ್ರೂಪ್ನಲ್ಲಿ ನೀವೊಂದು ಫ್ರೆಂಡ್ಶಿಪ್ ಮಾಡ್ಕೊಂಡು ಅವರಿಗೆಲ್ಲ ಸಮಸ್ಯೆ ಶೇರ್ ಮಾಡಿಕೊಂಡು ಒಬ್ರಿಗೊಬ್ರು ಬಿಸ್ನೆಸ್ ಐಡಿಯಾ ಮಾಡಿಕೊಂಡು ನೀವು ಬಿಸ್ನೆಸ್ ಇಂಪ್ರೂವ್ ಮಾಡ್ಕೊಂಡು ಹೋಗ್ಬೇಕು. ನಾವು ಒಬ್ಬರೇ ನಮ್ಮದೇ ಸಮಸ್ಯೆ ಬಂತಂತ ಕೊರಗಬಾರ್ದು. ಎಷ್ಟೋ ಜನ ಆರ್ಥಿಕ ಸಮಸ್ಯೆ ಇದಾಯಿತು ಅದಾಯಿತು ಅಂತ ಎಷ್ಟೋ ಜನ ಕಷ್ಟದಲ್ಲಿ ಅವರವರೇ ಕೊರಗುತ್ತಾ ಇರ್ತಾರೆ, ಏನು ಮಾಡಲಾರ್ದ ಗೊತ್ತಿರ್ಲಾರ್ದ ಎಷ್ಟೋ ಜನ ಏನೇನೋ ಮಾಡ್ಕೊತ ಇರ್ತಾರೆ, ಸೂಸೈಡ್ ಮಾಡ್ಕೊತಾರೆ, ಏನೇನೋ ಮಾಡ್ಕೊತಾರೆ. ಆ ಥರ ಮಾಡಬಾರ್ದು. ನಮ್ಗೆ ನಾವು ಸಾಲ ಆಯಿತಾ ಎಲ್ಲ ಆಯಿತಾ, ನಾವೆಲ್ಲ ಧೈರ್ಯ ಮಾಡಬೇಕು. ಧೈರ್ಯ ಮಾಡ್ಕೊಂಡು ನಾವು ಬದುಕೋಕ್ಕೆ ಪ್ರಯತ್ನ ಮಾಡಬೇಕು ಹೊರತು ಇದೆಲ್ಲ ನಾವು ಇದು ಮಾಡೋಕ್ಕೆ ಪ್ರಯತ್ನ ಮಾಡಬಾರ್ದು. ನಾನು ಎಲ್ಲ ಮತ್ತೆ ಮತ್ತೆ ಹೇಳೋಕ್ಕೂ ಆಗಲ್ಲ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ಈ ಸ್ಯಾರೀಸ್ಗಳು ನಿಮ್ಗೆ ಯಾವುದನ್ನು ಬೇಕಾದರೆ ಸ್ಕ್ರೀನ್ಶಾಟ್ ತೊಗೊಂಡು ನನಗೆ ವಾಟ್ಸಪ್ಪಲ್ಲಿ ಮಾಡಿ, ನಿಮಗೆ ರೇಟ್ ಹೇಳ್ತೀನಿ. ಬೇಕಾದರೆ ನೀವು ಪರ್ಚೇಸಿಂಗ್ ಮಾಡ್ಬೋದು. ಇನ್ನೂ ಇದ್ದಾವೆ ಸ್ಯಾರೀಸ್, ನಾನು ಸ್ವಲ್ಪ ತೋರಿಸಿದ್ದು ನಿಮಗೆ. ಎಲ್ಲನೂ ಐರನ್ ಸಾರಿ ಫಾಲ್ ಹಾಕಿದ ಮೇಲೆ ಎಲ್ಲನೂ ಜಿಗ್ಜಾಗ್ ಮಾಡ್ಕೊಂಡು ಎಲ್ಲ ನೀಟಾಗಿ ಫೋಲ್ಡ್ ಮಾಡಿ. ಯಾಕಂದರೆ ಒಂದು ಡೇಟ್ ಕೊಟ್ಟಿರ್ತೀನಲ್ಲ, ಆ ಡೇಟಿಗೆ ನಾನು ಕಂಪಲ್ಸರಿ ಕೊಡಲೇಬೇಕು ನಮ್ಮ ಕಸ್ಟಮರ್ಸ್ಗೆ. ಯಾಕಂದರೆ ನಮ್ಮ ಹತ್ರ ಪರ್ಚೇಸಿಂಗ್ ಮಾಡಿದ ಸ್ಯಾರಿ ನಾವು ಸ್ವಲ್ಪ ಲೇಟ್ ಮಾಡಿದ್ರೆ ಸ್ವಲ್ಪ ಅವ್ರು ಕೋಪಿಸ್ಕೊತಾರೆ. ಯಾಕಂದರೆ ನಮ್ಮ ಹತ್ರನೇ ಪರ್ಚೇಸಿಂಗ್ ಮಾಡಿರ್ತಾರಲ್ಲ, ಸೊ ಬೇಗ ಕೊಟ್ಬಿಡ್ಬೇಕು ಅವು. ಇನ್ನು ಬೇರೆಯವ್ರು ಯಾರನ್ನು ಕೊಟ್ಟಿರೋ ಸ್ವಲ್ಪ ಒಂದಿನ ಹೆಚ್ಚು ಕಡಿಮೆ ಲೇಟ್ ಆದ್ರೂ ಓಕೆ ಆಗಲಿ, ನಮ್ಮ ಹತ್ರ ಯಾವುದನ್ನ ಪರ್ಚೇಸಿಂಗ್ ಮಾಡಿದ ಸ್ಯಾರಿ ಆಗಲಿ ಬ್ಲೌಸ್ ಆಗಲಿ ಯಾವುದೇ ಆಗಲಿ ಬೇಗ ಕೊಟ್ಬಿಡ್ಬೇಕು. ಈ ಥರ ನಾನು ಬಿಸ್ನೆಸ್ನ ನಡೆಸ್ತಾ ಇದ್ದೀನಿ. ನೀವು ಕೂಡ ನನ್ನ ವೀಡಿಯೋಸ್ ಇಷ್ಟ ಆಗಿದೆ ಅನ್ಕೊತಾ ಇದ್ದೀನಿ. ತುಂಬ ಜನ ಲೈಕ್ ಮಾಡ್ತಾಯಿದ್ದೀರ, ತುಂಬ ಜನ ಸಪೋರ್ಟ್ ಮಾಡ್ತಾಯಿದ್ದೀರಾ, ಕಾಮೆಂಟು ಮಾಡ್ತಾಯಿದ್ದೀರಾ. ನಿಮ್ಮೆಲ್ಲರಿಗೂ ತುಂಬ thanks. ಎಷ್ಟು 1-2 ತಿಂಗಳಲ್ಲಿ ನಂದು ಒಂದೇ ತಿಂಗಳಲ್ಲೇ ಮೋನಿಟೈಸ್, ನನ್ನ ಚಾನಲ್ ಮೋನಿಟೈಸ್ ಆಗೋಯಿತು. ನಿಜವಾಗ್ಲೂ ತುಂಬ ಸಪೋರ್ಟಿವ್ ಆಗಿದ್ದೀರಾ, ಇದೇ ಥರ ಸಪೋರ್ಟ್ ಮಾಡ್ತೀರ ಅಂತ ಅನ್ಕೊತಾ ಇದ್ದೀನಿ. ಈ ವಿಡಿಯೋ ಇಷ್ಟಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಮೀಟ್ ಆಗೋಣ. ನಾನು ನಿಮ್ಗೆ ಏನನ್ನ ಸ್ಯಾರೀಸ್ ಬೇಕಂದರೆ ಖಂಡಿತ ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿರಿ. ನಾನು ನಿಮಗೆ ಸ್ಯಾರೀಸ್ ಯಾವುದೇ ಬಿಸ್ನೆಸ್ ಮಾಡಿದ್ರೂ ಜೆನ್ಯೂನಾಗಿ ಮಾಡ್ತೀನಿ ರೀ. ನಾನೇನು ಜಾಸ್ತಿ ಪ್ರಾಫಿಟ್ ಇಟ್ಕೊಂಡು ಮಾಡಲ್ಲ. ಎಷ್ಟು ಬಂದರೆ ಸಾಕು ನನಗೊಂದು 100 ರುಪೀಸ್ ಮಿಕ್ಕಿದ್ರೆ ಕೂಡ ನನಗೆ ಸಾಕು. ಆ ಥರ ನಾನು ನನ್ನ ಹತ್ರ ಇರೋವೆಲ್ಲ ಕಾಟನ್ ಸ್ಯಾರೀಸ್ ಇದ್ದಾವೆ ಸದ್ಯಕ್ಕೀಗ. ಬೇಕಾದರೆ ನೀವು ವಾಟ್ಸಪ್ಪಲ್ಲಿ ಸ್ಕ್ರೀನ್ಶಾಟ್ ತೊಗೊಂಡು ಮಾಡ್ಬೋದು. ವೀಡಿಯೋಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ಕಾಮೆಂಟು ತಪ್ಪದೇ ಕಾಮೆಂಟ್ ಮಾಡಿರಿ. Thank you very much. Next ವೀಡಿಯೋದಲ್ಲಿ ಮತ್ತೆ ಮೀಟ್ ಆಗೋಣ.